ಕಾರಲ್ಲಿ ಬನ್ನಿ ಮಂಟಪಕ್ಕೆ ಹೋದರು.
ಹ್ಮ್
ಸಿಂಹಾಸನ ಬೇಡ ಅಂದವರು ಅಂಬಾರಿಯೂ ಬೇಡ, ಬಿಟ್ಟರೆ ಎಲ್ಲವನ್ನೂ ಒಟ್ಟಿಗೆ ಬಿಡೋಣ.
ಸಾವಿರದ ಒಂಬೈನೂರ ಅರವತ್ತೊಂಬತ್ತರವರೆಗೆ ಮಾತ್ರ ಅವ್ರು ಕೂತರು ಅಂತ, ಆ ನಂತರ ಇಲ್ಲ.
ಅವ್ರು ಹೋದರು. ಆ ನಂತರ ಅವ್ರು ಹೋಗಲಿಲ್ಲ.
ಹ್ಮ್ ಹ್ಮ್
ಆದ್ರೆ ನಮ್ಮ ಜನಕ್ಕೆ ಮಹಾರಾಜ ಕೂತ್ಕೊಳ್ಳಿಲ್ವಲ್ಲ, ಮೆರವಣಿಗೆ ಬೇಕಲ್ಲ. ಅವಾಗೇನಾಯ್ತು, ಎಪ್ಪತ್ತನೇ ಇಸ್ವಿಯಲ್ಲಿ ಒಬ್ಬ ಕನ್ನಡ ಹೋರಾಟಗಾರ ನಾ ನಾಗಲಿಂಗ ಸ್ವಾಮಿ ಅಂತಿದ್ರು ನಮ್ಮ ಸ್ನೇಹಿತರು. ಏ ಮೈಸೂರು ಮೈಸೂರಿಗೇನು ಅಂದರೆ ಇರೋದೇ ಮೂರು, ಒಂದು ಚಾಮುಂಡಿ ಬೆಟ್ಟ ಆಕರ್ಷಣೆ, ಅದು ಬಿಟ್ಟರೆ ಅರಮನೆ, ವಿಶ್ವವಿಖ್ಯಾತ ಅರಮನೆ. ಅರಮನೆ ಅಂದ ತಕ್ಷಣ ನಮಗೆ ಸಿಂಹಾಸನ, ಜಂಬೂ ಸವಾರಿ ಬರುತ್ತೆ. ಅದು ನಿಂತೋಗ್ಬಿಟ್ರೆ ಮೈಸೂರು ಖಾಲಿ. ಅವನು ಇಲ್ಲ, ನಾವು ಮೆರವಣಿಗೆ ಮಾಡಿ ಮಾಡಲೇಬೇಕು ಅಂತೇಳಿ ನಾಗಲಿಂಗ ಸ್ವಾಮಿ ಒಂದಷ್ಟು ಕನ್ನಡ ಪರ ಸಂಘಟನೆಗಳು ಕಟ್ಕೊಂಡು, ನಾವು ಚಿಕ್ಕವ್ರು ನಾವು ಹೋಗಿದ್ವಿ ನಮ್ಮ ಜೊತೆ ಅವನವನು. ಈಗ ನೂರೊಂದು ಗಣಪತಿ ಅಂತ ಇದೆ ಮೈಸೂರಲ್ಲಿ ಸರ್ಕಲ್, ಪದ್ಮ ಟ್ಯಾಕ್ಸ್, ಅಲ್ಲಿಂದ ಅವನು ಮೆರವಣಿಗೆ ತಗೊಂಡೋದ.
ಸರಿ ಸರಿ ಸರಿ
ಒಂದು ನಾಲ್ಕೈದು ಟ್ಯಾಬ್ಲೆಗಳು ಮಾಡಿ ಆನೆ ಝೂ ಇಂದ ಆನೆ ತಗೊಂಡು ಬಾಡಿಗೆಗೆ ಆ ತರಾತುರಿಯಲ್ಲಿ ಮಾಡಿ ಒಂದು ಮಾಡ್ದ.
ಸರಿ ಸರಿ
ಅಂದರೆ ನಮ್ಮ ರಾಜನ ಆ ಸಂಪ್ರದಾಯ ಉಳಿಬೇಕು ಅನ್ನುವಂಥ ಭಾವನೆ ಇದೆಯಲ್ಲ ಜನಗಳಲ್ಲಿ, ಆ ತಾದಾತ್ಮ್ಯಕತೆ, ಅದು ಬಹಳ ಮುಖ್ಯ.
ಸರಿ.